ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಸ್ವಾಗತ, ಸುಸ್ವಾಗತ, welcome. Hi children. ನಾವು ಇವತ್ತು ಬೆಳಿಗ್ಗೆ ಎಲ್ಲ ಸುತ್ತಾಡ್ಕೊಂಡು ಮರ ಗಿಡ ಎಲ್ಲ ನೋಡ್ಕೊಂಡು ಬಂದ್ವಿ ಅಲ್ಲ? ಹಾಗಾದ್ರೆ ಆ ಮರದ ಬಗ್ಗೆ ನಾವೀಗ ಒಂದು ಹಾಡು ಹೇಳೋಣ. ಮರವು ಮೇಲೆ ಬೆಳೆದಿದೆ, ಅದರ ಬೇರು ಒಳಗಿದೆ, ಬೇರು ಮರದ ಅಂಗವು, ಅದಕ್ಕೆ ಮಣ್ಣ ಸಂಘವು, ಅದಕ್ಕೆ ಮಣ್ಣ ಸಂಘವು. ಭೂಮಿಯ ಮೇಲೆ ಏನ್ ಬೆಳೆದಿದೆ? ಅದರ ಬೇರೆಲ್ಲಿದೆ? ಹಾ, ಭೂಮಿ ಒಳಗಡೆ ಇದೆ. ಬೇರು ಏನದು? ಮರದ ಒಂದು ಅಂಗ. ಒಂದು ಮರದ ಭಾಗ ಯಾವ್ದದು? ಬೇರು, ಭೂಮಿಯ ಒಳಗಡೆ ಇರೋದು. ಬೇರು ಯಾವ್ದ್ರ ಜೊತೆ ಗಟ್ಟಿಯಾಗಿ ಅಂಟ್ಕೊಂಡು ಬೆಳೆದಿದೆ? ಮಣ್ಣಿನ ಜೊತೆ ಗಟ್ಟಿಯಾಗಿ ಕೆಳಗಡೆ ಇದೆ ಅಲ್ಲ? Yes, very good.
ಅವಧಿ 2, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ. ಮೊದಲು ಸಂಖ್ಯೆಗಳನ್ನು ಹೇಳಿಸಿ ಪರಿಚಯ ಮಾಡಿಸುವುದು. ನೆಲದ ಮೇಲೆ ಅಂಕಿಗಳನ್ನು ಬರೆದು ಅದರ ಮೇಲೆ ಬೀಜ, ಕಲ್ಲುಗಳನ್ನು ಹಾಕಿ ಅಂಕಿಗಳನ್ನು ಬರೆಯುವುದನ್ನು ಹೇಳಿಕೊಡುವುದು. ಮರಳು ಪೆಟ್ಟಿಗೆಯಲ್ಲಿ ಕಡ್ಡಿಗಳಿಂದ ಕೈಬೆರಳಿನಿಂದ 0ಯಿಂದ 9ರವರೆಗಿನ ಅಂಕಿಗಳನ್ನು ಅವುಗಳ ಆಕಾರಗಳನ್ನು ಬರೆಸಿ ಪತ್ತೆ ಹಚ್ಚಲು ಪ್ರೋತ್ಸಾಹ ನೀಡುವುದು. ಆಟದ ಮೈದಾನದಲ್ಲಿ ಕೋಲು ಮತ್ತು ಕಡ್ಡಿಗಳಿಂದ ಅಂಕಿಗಳನ್ನು ಬರೆದು ಬೀಜ, ಬೇಳೆ, ಕಲ್ಲುಗಳನ್ನು ಅದರ ಮೇಲೆ ಇಡಲು ಹೇಳುವುದು. ಅವಧಿ 4, ಸೃಜನಶೀಲ ಕಲೆ. ಮಕ್ಕಳಿಗೆ ಅಕ್ಷರಗಳ ಆಕಾರದ ರೇಖಾಚಿತ್ರಗಳನ್ನು ಕೊಟ್ಟು ಬಣ್ಣ ತುಂಬಲು ಹೇಳುವುದು. ಮಗು ತನಗೆ ಬರುವ ಇಂಗ್ಲಿಷ್ ಅಕ್ಷರಗಳ ರೇಖಾಚಿತ್ರಗಳನ್ನು ಬರೆದು ಬಣ್ಣ ತುಂಬಲು ಹೇಳುವುದು. ಅವಧಿ 5, ಬುನಾದಿ ಅಕ್ಷರ ಜ್ಞಾನ.
ಹಾಯ್ ಚಿಲ್ಡ್ರನ್, ನಾನಿಲ್ಲಿ ಫ್ಲಾಶ್ ಕಾರ್ಡ್ ಅಲ್ಲಿ ಪದಗಳನ್ನ ಬರ್ದೀನಿ. ಈ ಪದಗಳಲ್ಲಿ ಮಧ್ಯೆ ಇರುವ ಅಕ್ಷರ ಯಾವುದು ಅಂತ ನೀವು ಗುರುತಿಸಬೇಕು. ಇಲ್ಲಿ ನೋಡ್ರಿ, ಮಧ್ಯೆ ಇರಬೇಕು ಯಾವುದು? ಎಸ್. ಇಲ್ಲಿ ನೋಡ್ರಿ ಇವಾಗ. ತ. ಗುಡ್, ವೆರಿ ಗುಡ್. ಇಲ್ಲಿ ನಾನು ನಾಲ್ಕು ಪದಗಳನ್ನ ಬರ್ದಿದ್ದೀನಿ. ಆ ನಾಲ್ಕು ಪದಗಳಲ್ಲಿ ಮೂರು ಪದ ಒಂದೇ ಧ್ವನಿಯಿಂದ ಪ್ರಾರಂಭ ಆಗುತ್ತೆ, ಒಂದು ಪದ ಮಾತ್ರ ಬೇರೆ ಇರುತ್ತೆ. ಇದರಲ್ಲಿ ಬೇರೆ ಪದ ಯಾವುದು ಉಚ್ಚಾರ ಆಗುತ್ತೆ ಅನ್ನೋದನ್ನ ನೀವು ಗುರುತಿಸಿ ಹೇಳ್ಬೇಕು. ಆಟ, ಆಲಯ, ಪೇಟೆ, ಆಗಸ. Yes, very good. ಹೂವು, ಬಲ, ಬಳೆ, ಬನ. ರಾಣಿ, ರಾಮ, ರಾಜ, ವಾಣಿ. ಜಗ, ಜಲ, ಜಮ, ಮಗ. Yes, very good. ಮಕ್ಕಳೇ, ಒಂದು ವಾರಕ್ಕೆ ಎಷ್ಟು ದಿನಗಳು? ಹಾಗಾದ್ರೆ ಯಾವ್ಯಾವ ಅಂತ ನೋಡ್ರಮ್ಮ. ರವಿವಾರ,
ಸೋಮವಾರ, ಮಂಗಳವಾರ, ಬುಧವಾರ,
ಗುರುವಾರ,
ಶುಕ್ರವಾರ, ಶನಿವಾರ.
ಶುಕ್ರವಾರ. Yes, very good. ಮಕ್ಕಳೇ, ಹೊರಗಡೆ ಹವಾಮಾನ ಹೇಗಿದೆ ನೋಡ್ರಿ. ಮಳೆ ಇದ್ರೆ ಎಷ್ಟು ನಂಬರ್ ಹಾಕ್ಬೇಕು? ಯಾರು ಹಾಕ್ತೀರಾ? ಇಲ್ಲಿ ಹಾಕ್ಬೇಕು. Yes, very good.
ಅವಧಿ 6, ಹೊರಾಂಗಣ ಆಟ. ಇಬ್ಬರು ಮಕ್ಕಳು ಹಗ್ಗದ ಎರಡು ತುದಿಗಳನ್ನು ಹಿಡಿದು ಎದುರುಬದುರಾಗಿ ನಿಲ್ಲುವುದು. ಮಕ್ಕಳು ರೋಪನ್ನು ತಿರುಗಿಸಿದಾಗ ಇನ್ನೊಂದು ಮಗು ತನ್ನ ಕಾಲು ಬಳಿ. ಅವಧಿ 7, ಕಥಾ ಸಮಯ. ಕಥೆಯ ಸಾರಾಂಶವನ್ನು ಹೇಳಿದ ನಂತರ ಸಾಹಿತ್ಯವನ್ನು ಗಟ್ಟಿಯಾಗಿ ಓದಿ ಕಥೆಯ ಸಂಭಾಷಣೆಯಲ್ಲಿನ ಸಾಲುಗಳನ್ನು ಪುನರುಚ್ಚರಿಸುವುದು ಮತ್ತು ಬರೆಯುವುದು. ಕಥಾ ಸಮಯವನ್ನು ಮನೋರಂಜನಾತ್ಮಕವಾಗಿ ಸೃಜಿಸುವುದು. ಕಥೆಯನ್ನು ಹೇಳಿದ ನಂತರ ಸರಳ ಪ್ರಶ್ನೆಗಳನ್ನು ಕೇಳುವುದು. ಏಡಿಯು ಕೊಕ್ಕರೆಯ ಕುತ್ತಿಗೆಯ ಮೇಲೆ ಕುಳಿತುಕೊಳ್ಳುವೆನು ಎಂದು ಹೇಳಲು ಕಾರಣವೇನು? ಇತ್ಯಾದಿ ಪ್ರಶ್ನೆಗಳನ್ನು ಕೇಳುವುದು. ಅವಧಿ 8, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.